ಹಾಯ್ ಫ್ರೆಂಡ್ಸ್, ನೋಡಿ ಗಮ್ ಅಂಟಿಸಿ ಬ್ಲೌಸ್ ಯಾವ ರೀತಿ ಅರ್ಧ ಅವರಲ್ಲಿ ಸ್ಟಿಚ್ ಮಾಡೋದು ಅಂತ ನೋಡೋಣ. ನೋಡಿ, ಈ ಥರ ಲೈನಿಂಗ್ ಕಟ್ ಮಾಡಿರ್ತೀವಲ್ವ, ಮೇನ್ ಬಟ್ಟೆ ಮೇಲೆ ಈ ಥರ ಹಾಕ್ಕೊಂಡು ಸೆಂಟ್ರಲ್ ನೋಡಿ ಈ ಥರ ಒಂದು ಗುಂಡು ಪಿನ್ ಹಾಕ್ಕೊಳ್ಬೇಕು ನೀಟಾಗಿ. ನೋಡಿ, ಅರ್ಧಕ್ಕೆ ಈ ಥರ ಒಂದು ಸೈಡ್ ಹಾಕಿ ಈಸಿಯಾಗಿ ಹಾಕ್ಕೊಳ್ಬೋದು. ನಾವು ಸ್ಟಿಚ್ ಮಾಡೋದಕ್ಕಿಂತ ಹತ್ತು ನಿಮಿಷದಲ್ಲೆಲ್ಲ ಮುಗ್ದೋಗುತ್ತೆ. ಕರೆಕ್ಟಾಗಿ ಹೊಲಿದ್ರೆ ಒಂದು ಬ್ಲೌಸ್ ಅರ್ಧ ಅವರಲ್ಲಿ ಹೊಲಿಬೋದು. ಹೊಸ್ದಾಗಿ ಹೊಲಿಯೋರಂದರೆ ಅವ್ರಿಗೊಂದು ಅವರ್ ಟೈಮ್ ತಗೊಳ್ಳುತ್ತೆ. ನೋಡಿ, ಈ ಥರ ಅರ್ಧಕ್ಕೆ ಈ ಥರ ಮುಡ್ಚ್ಕೊಂಡು ನೀವು ಒಂದೇ ಸರಿ ಪೂರ್ತಿ ಹಾಕಿ ಈ ಥರ ಮಾಡೋಕ್ಕೋದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಬಂದ್ಬಿಡುತ್ತೆ. ನೋಡಿ, ಈ ಥರ ಅರ್ಧಕ್ಕೆ ಈ ಥರ ಮಾಡ್ಕೊಂಡು ನೋಡಿ, ಒಂದು ಸ್ಕೇಲ್ ಏನಾದರೂ ತೊಗೊಂಡು ನೋಡಿ ಈ ಥರ ನೀಟಾಗಿ ಇದು ಮಾಡಿಕೊಂಡು ನೀವು ಐರನ್ ಮಾಡಿದ್ರು ಇನ್ನೂ ತುಂಬ ನೀಟಾಗಿ ಕುತ್ಕೊಳ್ಳುತ್ತೆ. ಐರನ್ ಬಾಕ್ಸ್ ಇಲ್ಲ ಅಂದರೂ ಪರವಾಗಿಲ್ಲ, ಈ ಥರ ಮಾಡಿಕೊಂಡ್ರೆ ಫಿನಿಶಿಂಗನ್ನು ತುಂಬ ಚೆನ್ನಾಗಿ ಬರುತ್ತೆ. ನಾವು ಸ್ಟಿಚ್ ಮಾಡಿದ್ರು ಅಷ್ಟು ಚೆನ್ನಾಗಿ ಬರೋಲ್ಲ. ನೋಡಿ, ಈ ಥರ ಸುತ್ತೂ ಈ ಥರ ನೀವು ಒಂದೇ ಸರಿ ಹಾಕಿ ಅಂಟ್ಸೋಕೆ ಹೋಗ್ಬೇಡಿ. ನೋಡಿ, ಈ ಥರ ಅರ್ಧ ಅರ್ಧ ಮಾಡಿಕೊಂಡು ಅಂಟಿಸೋದ್ರಿಂದ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ, ಎಲ್ಲೂ ಹೆಚ್ಚು ಕಮ್ಮಿ ಏನು ಬರಲ್ಲ. ತುಂಬ ಸಾಫ್ಟ್ ಬ್ಲೌಸುಗಳಿಗೆಲ್ಲ ಈ ಥರನೇ ಮಾಡಬೇಕು. ನೋಡಿ, ಇವಾಗ ಗುಂಡು ಪಿನ್ ತೆಗೆದ್ಬಿಡಬೇಕು. ನೋಡಿ, ಈ ಥರ ನೀಟಾಗಿ ನೋಡಿ ಒಂದು ಸ್ಕೇಲ್ ಸಹಾಯದಿಂದ ನೀಟಾಗಿ ಈ ಥರ ಕೊನೇಲಿ ಈ ಥರ ಮಾಡಿದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ಫ್ರಂಟ್ ಪಾರ್ಟು ಅಷ್ಟೇ, ನೀವೇನೇ ಮಾಡಲಿ ಸೆಂಟ್ರಲ್ ಒಂದು ಪಿನ್ ಹಾಕ್ಕೊಳ್ಬೇಕು, ಗುಂಡು ಪಿನ್ನು. ಆಗ ಬಟ್ಟೆ ಆ ಕಡೆ ಈ ಕಡೆ ಅಲ್ಗಾಡಲ್ಲ. ನಾವು ಎಷ್ಟು ಕಟ್ ಮಾಡಿರ್ತೀವಿ ಮೇನ್ ಬಟ್ಟೆ ನೀಟಾಗಿ ಕುತ್ಕೊಳ್ಳುತ್ತೆ. ನೀವು ಒಂದೇ ಸರಿ ಹಾಕಿ ಉಲ್ಟಾ ಬಾರ್ಲ್ ಹಾಕಿದ್ರೆ ಹೆಚ್ಚು ಕಮ್ಮಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕುತ್ಕೊಳ್ತಾ ಇದೆ. ಈ ಥರ ಮಾಡಿದ್ರೆ ಟೈಮು ಸೇವ್ ಆಗುತ್ತೆ. ನಾವು ಬಟ್ಟೆ ಎಷ್ಟು ಬೇಕಾದ್ರೂ ಹೊಲಿಬೋದು. ಈ ಗಮ್ ಹಾಕಿ ನಾವು ಸ್ಟಿಚ್ ಮಾಡೋದ್ರಿಂದ ನಾವು ಇವಾಗ ಪ್ಲೇನ್ ಬ್ಲೌಸ್ ಹೊಲಿಯೋದಕ್ಕೆ ಎಷ್ಟು ಟೈಮ್ ತೊಗೊಳ್ತೀವೋ ಅಷ್ಟೇ ಟೈಮ್ ಆಗುತ್ತೆ. ಲೈನಿಂಗ್ ಅಂದ್ಬಿಟ್ಟು ಏನು ಟೈಮ್ ಜಾಸ್ತಿ ತೊಗೊಳ್ಳಲ್ಲ ಈ ಥರ ಮಾಡೋದ್ರಿಂದ. ನೋಡಿ, ಈಗ ಆರಿದೆ. ನೋಡಿ, ನೀಟಾಗಿ ಕಟ್ ಮಾಡಿದ್ರೆ ಈಸಿಯಾಗಿ ಆಗೋಗುತ್ತೆ. ನಾವು ಇವಾಗೇನು ಪ್ಲೈನ್ ಬ್ಲೌಸ್ ಸಾದಾ ಬ್ಲೌಸ್ ಹೊಲಿತೀವಲ್ವ, ಆ ಟೈಮ್ ಅಷ್ಟೇ ಹಿಡಿಯುತ್ತೆ ಲೈನಿಂಗ್ ಬ್ಲೌಸ್ ಹೊಲಿಯೋದಕ್ಕೂ. ನಾವು ಇವಾಗ ಒಂದು ದಿವ್ಸಕ್ಕೆ ಎರಡು ಬ್ಲೌಸ್ ಹೊಲಿತೀವಿ ಅಂದರು ನಾಲ್ಕು ಬ್ಲೌಸ್ ಹೊಲಿಬೋದು ಈ ಥರ ಮಾಡೋದ್ರಿಂದ. ಈಸಿ ಮೆಥಡೇ. ನಾವು ಸ್ಟಿಚ್ ಮಾಡಿದ್ರು ಈ ಜಾಸ್ತಿ ಈ ಸಾಫ್ಟ್ ಇರೋ ಬ್ಲೌಸ್ಗೆಲ್ಲ ನಾವು ಎಷ್ಟು ಸ್ಟಿಚ್ ಮಾಡಿದ್ರು ಒಂಚೂರು ಹೆಚ್ಚು ಕಮ್ಮಿ ಸ್ವಲ್ಪ ಲೂಸ್ ಥರ ಇದಾಗುತ್ತೆ, ಅಷ್ಟೊಂದು ಬಟ್ಟೆ ಫಿನಿಶಿಂಗ್ ಕುತ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ ಈ ಥರ ಮಾಡೋದ್ರಿಂದ. ಈ ಸಾಫ್ಟ್ ಬ್ಲೌಸ್ಗಳಿಗೆಲ್ಲ ಎಲ್ಲ ಬ್ಲೌಸ್ಗೂ ಮಾಡ್ಬೋದು. ನೋಡಿ, ಈ ಥರ ಮಾಡೋದ್ರಿಂದ ತುಂಬ ಈಸಿ ಆಗುತ್ತೆ, ನಮಗೂ ಟೈಮು ಸೇವ್ ಆಗುತ್ತೆ.
ಕೊನೆಯಲ್ಲಿ ಆರಿದ್ಮೇಲೆ ನೀಟಾಗಿ ಕಟ್ ಮಾಡಿದ್ರೆ ನೀವು ಅರ್ಧ ಅವರಲ್ಲಿ ಒಂದು ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಬೋದು. ನೀವು ಹೊಸ್ದಾಗಿ ಕಲಿತೀರಿ ಅಂದರೆ ಒಂದು ನಲ್ವತ್ತೈದು ನಿಮಿಷ ಇಲ್ಲಾಂದರೆ ಒನ್ ಅವರಲ್ಲೇ ಒಂದು ಬ್ಲೌಸು ಸ್ಟಿಚ್ ಮಾಡ್ಬೋದು. ನೋಡಿ, ಈಸಿಯಾಗೆ ಆಗೋಯ್ತು. ತುಂಬ ಚೆನ್ನಾಗಿ ಗಮ್ ಹಾಕೋದ್ರಿಂದ ನೀಟಾಗಿ ಕುತ್ಕೊಳ್ಳುತ್ತೆ. ಈ ಸಾಫ್ಟ್ ಬ್ಲೌಸ್ಗೆಲ್ಲ ತುಂಬ ಸ್ಟಿಚ್ ಮಾಡೋಕ್ಕೆ ಸ್ವಲ್ಪ ಕಷ್ಟನೇ, ಹೊಸ್ದಾಗಿ ಕಲಿಯೋರ್ಗಂತೂ ಇನ್ನೂ ಕಷ್ಟನೇ, ಅದು ಕುತ್ಕೊಳ್ಳಲ್ಲ ಸರಿಯಾಗಿ. ನೋಡಿ, ನೀಟಾಗಿ ನೀವು ಸ್ಟಿಚ್ ಮಾಡಿದಾಗೂ ಅಷ್ಟೇ ಬ್ಲೌಸು ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಎಲ್ಲೂ ಲೂಸು ಅನ್ಸಲ್ಲ, ಏನು ಬಟ್ಟೆ ಇವಾಗ ಏನು ಮಾಡಿದ್ದೀವಿ ಗಮ್ಮಾಕಿ ಅಂಟ್ಕೊಂಡಿರುತ್ತೆ, ಬಿಟ್ಕೊಳ್ಳಲ್ಲ, ಬಟ್ಟೆ ಬೇರೆ ಬೇರೆ ಆಗಲ್ಲ, ನೀಟಾಗಿ ಒಂದಕ್ಕೊಂದು ಅಂಟ್ಕೊಂಡಿರುತ್ತೆ ಈ ಥರ ಮಾಡೋದ್ರಿಂದ. ನೋಡಿ, ಈಸಿಯಾಗೆ ಮಾಡ್ಕೊಳ್ಬೋದು, ತುಂಬ ಟೈಮು ಸೇವ್ ಆಗುತ್ತೆ. ನೋಡಿ, ಎಲ್ಲ ರೆಡಿ ಆಯಿತು. Thank you friends.